ಸ್ನೇಹಿತರೆ, ಈ ಫೋಟೋವನ್ನೊಮ್ಮೆ ಸೂಕ್ಷ್ಮವಾಗಿ ಗಮನಿಸಿ. ಅರೆ, ಇವರು sudhamurthy ಅಲ್ವಾ ಅಂತ ನಿಮಗೆ ಅನಿಸಬಹುದು. ನಿಮ್ಮ ಊಹೆ ನಿಜ. ತಿರುವನಂತಪುರದ ಅಟ್ಟುಕಲ್ ಭಗವತಿ ದೇವಸ್ಥಾನದಲ್ಲಿ ನೆತ್ತಿ ಸುಡುವ ಬಿಸಿಲಿದ್ರೂ ಯಾವುದನ್ನೂ ಲೆಕ್ಕಿಸದೆ ಸ್ಥಳೀಯ ಹೆಣ್ಣು ಮಕ್ಕಳ ಜೊತೆ ಸೇರಿ ಇಟ್ಟಿಗೆಯಿಂದ ಮಾಡಿದ ಒಲೆ ಮೇಲೆ ಮಡಿಕೆ ಇಟ್ಟು ಪೊಂಗಲ್ ತಯಾರಿಸುತ್ತಿರುವ sudhamurthyಯವರ ವಿಡಿಯೋ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಸರಳತೆಯ ಸಾಕಾರ ಮೂರ್ತಿಯಾಗಿರುವ ಸುಧಾ ಅಮ್ಮನವರ ಹೆಸರು ಕೇಳಿದ್ರೆ ಸಾಕು, ಎಂಥವರಿಗಾದ್ರೂ ಅವರ ಮೇಲೆ ಗೌರವ ಹೆಚ್ಚಾಗುತ್ತೆ. ಯಾಕೆಂದ್ರೆ ಅವರ ವ್ಯಕ್ತಿತ್ವವೇ ಅಂಥದ್ದು. ಕೋಟಿಗಟ್ಟಲೆ ಸಂಪತ್ತಿದ್ರೂ ಯಾವತ್ತೂ ಆಡಂಬರದ ಜೀವನವನ್ನ ನಡೆಸಿದವರಲ್ಲ. ಅಳಿಯ ಬ್ರಿಟನ್ ಪ್ರಧಾನಿಯಾಗಿದ್ರೂ ಹಮ್ಮು ಬಿಮ್ಮು ತೋರಿದವರಲ್ಲ. ಬದಲಿಗೆ ಮಧ್ಯಮ ವರ್ಗದ ಸರಳ ಜೀವನ ಶೈಲಿಯ ಮೂಲಕ ಕೋಟ್ಯಾಂತರ ಜನರ ಮನಗೆದ್ದಿರುವ sudhamurthy ಹಣ, ಶ್ರೀಮಂತಿಕೆ ಎಂಬುದು ಬದುಕಿನ ಒಂದು ಭಾಗವಷ್ಟೇ ಅಂತ ಸದಾ ನಿರೂಪಿಸುತ್ತಲೇ ಬರ್ತಿದ್ದಾರೆ. ಕರ್ನಾಟಕ ಕಂಡ ಶ್ರೇಷ್ಠ ಮಹಿಳೆಯರಲ್ಲಿ sudhamurthy ಕೂಡ ಒಬ್ಬರು. ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡುವಲ್ಲಿ sudhamurthy ಯಾವಾಗಲೂ ಮುಂದಿರ್ತಾರೆ. ಕೊರೋನಾ ಸಂದರ್ಭದಲ್ಲಿ infosys foundation ವತಿಯಿಂದ 100 ಕೋಟಿ ರೂಪಾಯಿ ದೇಣಿಗೆ, ಉತ್ತರ ಕರ್ನಾಟಕ ಪ್ರವಾಹ ಪೀಡಿತರಿಗೆ ಪುನರ್ವಸತಿ ಕಲ್ಪಿಸಲು ಸಿಎಂ ಪರಿಹಾರ ನಿಧಿಗೆ 10 ಕೋಟಿ ರೂಪಾಯಿ ದೇಣಿಗೆ, ಇನ್ನು ಮಂತ್ರಾಲಯಕ್ಕೆ 13 ಕೋಟಿ ರೂಪಾಯಿ, ಹಾಗೆ ಯೋಧರ ನಿಧಿಗೆ ಸಾವಿರಾರು ಕೋಟಿ ರೂಪಾಯಿ ದೇಣಿಗೆ. ಪ್ರವಾಹ ಬಂದಾಗ ನೆರೆ ರಾಜ್ಯ ಕೇರಳಕ್ಕೆ sudhamurthy ನೀಡಿರುವ ಕೊಡುಗೆಯನ್ನ ಎಂದೂ ಮರೆಯಲಾಗದು. ನಮ್ಮ ಮೆಟ್ರೋ ಕಾಮಗಾರಿಗೂ ಬರೋಬ್ಬರಿ 200 ಕೋಟಿ ರೂಪಾಯಿ ದೇಣಿಗೆ ನೀಡಿದ್ದಾರೆ. ಸಮಾಜ ಸೇವೆಗೆ ತಮ್ಮ ಜೀವನವನ್ನೇ ಮುಡಿಪಾಗಿಟ್ಟಿರುವ sudhamurthy ಇಂದಿನ ಯುವಕರಿಗೆ, ವಿಶೇಷವಾಗಿ ಮಹಿಳೆಯರಿಗೆ ಮಾದರಿ ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಹಾಗಾದ್ರೆ ಇನ್ಯಾಕ್ ತಡ, ಅವರ ಜೀವನ ಸಂಘರ್ಷದ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಸುಧಾ ಕುಲಕರ್ಣಿ ಆಗಸ್ಟ್ 19, 1950ರಂದು ಹಾವೇರಿ ಜಿಲ್ಲೆಯ ಶಿಗ್ಗಾಂವ್ನಲ್ಲಿ ಹುಟ್ಟಿದ್ದು. ತಂದೆ ರಾಮಚಂದ್ರ ಕುಲಕರ್ಣಿ ವೈದ್ಯರಾಗಿ ಸೇವೆ ಸಲ್ಲಿಸುತ್ತಿದ್ರೆ ತಾಯಿ ವಿಮಲಾ ಕುಲಕರ್ಣಿ ಶಿಕ್ಷಕಿಯಾಗಿದ್ರು. ಹುಟ್ಟೂರಾದ ಶಿಗ್ಗಾಂವ್ನಲ್ಲೇ ಪ್ರಾಥಮಿಕ ಶಿಕ್ಷಣ ಪಡೆದ ಅವರು 1966ರಲ್ಲಿ ಹುಬ್ಬಳ್ಳಿಯ ನ್ಯೂ ಎಜುಕೇಷನ್ ಸೊಸೈಟಿಯ ಗರ್ಲ್ಸ್ ಇಂಗ್ಲಿಷ್ ಸ್ಕೂಲ್ನಲ್ಲಿ ಇಡೀ ಶಾಲೆಗೆ ಅತಿ ಹೆಚ್ಚು ಅಂಕ ಪಡೆದು ಎಸ್ಎಸ್ಎಲ್ಸಿಯಲ್ಲಿ ಪಾಸಾದರು.
ಕುಟುಂಬದಲ್ಲಿ ಬಹುತೇಕರು ವೈದ್ಯರಾಗಿದ್ರೂ ಇಂಜಿನಿಯರಿಂಗ್ ಓದಲು ಇಚ್ಛಿಸಿ ಹುಬ್ಬಳ್ಳಿಯ ಬಿವಿಬಿ ಕಾಲೇಜಿಗೆ ಸೇರಿಕೊಳ್ತಾರೆ. ಆಗ ಇಡೀ ಕಾಲೇಜಿನಲ್ಲಿ 599 ಹುಡುಗರಿದ್ರೆ ಸುಧಾ ಒಬ್ಬರೇ ಹುಡುಗಿ. 4 ವರ್ಷವೂ ಫಸ್ಟ್ ಕ್ಲಾಸ್ನಲ್ಲಿ ಪಾಸಾಗಿ 1972ರಲ್ಲಿ ಇಂಜಿನಿಯರಿಂಗ್ ಪದವಿ ಮುಗಿಸ್ತಾರೆ. ನಂತರ ಬೆಂಗಳೂರಿನ ಐಐಎಸ್ಸಿಯಲ್ಲಿ ಕಂಪ್ಯೂಟರ್ ಸೈನ್ಸ್ನಲ್ಲಿ ಫಸ್ಟ್ ಕ್ಲಾಸ್ನೊಂದಿಗೆ ಪಾಸಾಗಿ ಚಿನ್ನದ ಪದಕ ಪಡೆದ ಏಕೈಕ ಮಹಿಳಾ ವಿದ್ಯಾರ್ಥಿನಿ ಅಂದ್ರೆ ಸುಧಾ. ಎಜುಕೇಶನ್ ಕಂಪ್ಲೀಟ್ ಆದ್ಮೇಲೆ ಕೆಲ್ಸಕ್ಕಾಗಿ ಹುಡುಕಾಟ ನಡೆಸ್ತಿದ್ದಾಗ ಪುಣೆಯ ಪ್ರತಿಷ್ಠಿತ ಟೆಲ್ಕೋ ಕಂಪನಿಯಲ್ಲಿ ಕೆಲಸ ಖಾಲಿ ಇರೋದು ಗೊತ್ತಾಗುತ್ತೆ. ಆದ್ರೆ ಮಹಿಳಾ ಅಭ್ಯರ್ಥಿಗಳು ಈ ಹುದ್ದೆಗೆ ಅರ್ಜಿ ಸಲ್ಲಿಸುವಂತಿಲ್ಲ ಎಂಬುದನ್ನ ಗಮನಿಸಿದ ಸುಧಾ ಕೂಡ್ಲೇ ಸಂಸ್ಥೆಯ ಮುಖ್ಯಸ್ಥ JRD ಟಾಟಾಗೆ ಲಿಂಗ ತಾರತಮ್ಯದ ಬಗ್ಗೆ ಪತ್ರ ಬರೀತಾರೆ. ಆ ಪತ್ರ JRD Tata ಅವರ ಕೈ ಸೇರ್ತಾ ಇದ್ದಂತೆ ಇಂಟರ್ವ್ಯೂಗೆ ಬರಲಿ, ಆ ಹುದ್ದೆಗೆ ಅವರು ಸಮರ್ಥರಾಗಿದ್ದಲ್ಲಿ ನೇಮಿಸಿಕೊಳ್ಳುವಂತೆ ತಮ್ಮ ಸಿಬ್ಬಂದಿಗೆ ನಿರ್ದೇಶನ ನೀಡ್ತಾರೆ. ತಾವು ಬರೆದ ಪತ್ರಕ್ಕೆ ಫಲ ಸಿಕ್ಕಿತಲ್ಲ ಅಂತ ಖುಷಿ ಪಟ್ಟ ಸುಧಾ ಟೆಲ್ಕೋ ಕಂಪನಿ ಇಂಟರ್ವ್ಯೂ ಸಮರ್ಥವಾಗಿ ಎದುರಿಸಿ ಕೆಲಸವನ್ನು ಗಿಟ್ಟಿಸಿಕೊಳ್ತಾರೆ. ಟೆಲ್ಕೋ ಕಂಪನಿಗೆ ಸೇರಿದ ಮೊದಲ ಮಹಿಳಾ ಇಂಜಿನಿಯರ್ ಎಂಬ ಹೆಗ್ಗಳಿಕೆ ಸುಧಾ ಅವರದ್ದು. ಟೆಲ್ಕೋದ ಪುಣೆ, ಮುಂಬೈ, ಜೆಮ್ಶೆಡ್ಪುರ ಶಾಖೆಗಳಲ್ಲಿ ಡೆವಲಪ್ಮೆಂಟ್ ಇಂಜಿನಿಯರ್ ಆಗಿ ಕಾರ್ಯನಿರ್ವಹಿಸಿದ ಅವರು ಆ ಬಳಿಕ ಪುಣೆಯ ವಾಲ್ಚಂದ್ ಗ್ರೂಪ್ ಆಫ್ ಇಂಡಸ್ಟ್ರಿಯಲ್ಲಿ ಸೀನಿಯರ್ ಸಿಸ್ಟಮ್ ಅನಾಲಿಸ್ಟ್ ಆಗಿಯೂ ಕೆಲಕಾಲ ಸೇವೆ ಸಲ್ಲಿಸಿದ್ದಾರೆ. ಸುಧಾ narayan murthy ನಡುವೆ ಪ್ರೀತಿ ಚಿಗುರಿದ್ದು ಹೇಗೆ? ಪ್ರೀತಿ ಎಂಬುದು ಯಾವಾಗ, ಎಲ್ಲಿ, ಹೇಗೆ ಹುಟ್ಟುತ್ತೆ ಅಂತ ಯಾರೂ ಹೇಳಲು ಸಾಧ್ಯವಿಲ್ಲ. infosys ಮುಖ್ಯಸ್ಥ narayan murthy sudhamurthy ವಿಷಯದಲ್ಲೂ ಹಾಗೇನೆ. ಸುಧಾ ಪುಣೆಯ ಟೆಲ್ಕೋ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದಾಗ ಪ್ರಸನ್ನ ಎಂಬ ಸಹೋದ್ಯೋಗಿ ಓದಲೆಂದು ಹೊಸ ಬುಕ್ಗಳನ್ನ ತಂದುಕೊಡ್ತಿದ್ದ. ಆ ಎಲ್ಲಾ ಬುಕ್ಗಳ ಮೇಲೂ narayan murthy ಎಂಬ ಹೆಸರಿರ್ತಿತ್ತು. ಆ ಪುಸ್ತಕಗಳ ಮೇಲೆ ಮೂರ್ತಿ ಎಂಬ ಹೆಸರು ನೋಡಿದ ಸುಧಾ, ಯಾರು ಈ ಮೂರ್ತಿ ಅಂತ ಕುತೂಹಲದಿಂದ ಕೇಳಿದ್ರಂತೆ. ಆಗ ಪ್ರಸನ್ನ, ಆತ ನನ್ನ ರೂಮ್ಮೇಟ್, ಯಾವಾಗಲೂ ಪುಸ್ತಕ ಓದ್ತಾ ಇರ್ತಾನೆ, ಆತನಿಗೆ ಪುಸ್ತಕ ಓದುವ ಹುಚ್ಚು, ನಿನಗೂ ಪುಸ್ತಕ ಓದುವ ಹುಚ್ಚಲ್ವಾ, ಬಾ ನನ್ನ ಜೊತೆ ಪರಿಚಯ ಮಾಡಿಸ್ತೀನಿ ಅಂತ ಹೇಳ್ತಾರೆ. ಹೀಗಿದ್ದಾಗಲೇ ಅದೊಂದು ದಿನ ರಾತ್ರಿ ಊಟಕ್ಕೆ ಬರುವಂತೆ ಪ್ರಸನ್ನ ಅವರ ಮೂಲಕ narayan murthy ಆಹ್ವಾನ ಕಳಿಸ್ತಾರೆ. ಒಮ್ಮೆಯೂ ಭೇಟಿಯಾಗದಿದ್ರೂ ಊಟಕ್ಕೆ ಆಹ್ವಾನಿಸಿದ ಮೂರ್ತಿಯವರ ವರ್ತನೆ ಸುಧಾಗೆ ಇಷ್ಟವಾಗಲ್ಲ. ಅವರ ಆಹ್ವಾನವನ್ನ ಸುಧಾ ನಯವಾಗಿಯೇ ತಿರಸ್ಕರಿಸ್ತಾರೆ. ಆದ್ರೂ ಮೂರ್ತಿ ಬರಲೇಬೇಕು, ರಾತ್ರಿ 7:30ಕ್ಕೆ ಹೋಟೆಲ್ನಲ್ಲಿ ಭೇಟಿಯಾಗೋಣ ಅಂತ ಮೆಸೇಜ್ ಮಾಡ್ತಾರೆ.
ಅಷ್ಟೆಲ್ಲ ಹೇಳಿದ ಮೇಲೂ ಹೋಗದೇ ಇದ್ರೆ ಚೆನ್ನಾಗಿರಲ್ಲ ಅಂತ ಅನ್ಸಿ ಆಯ್ತು ಬರ್ತೀನಿ ಅಂತಾರೆ. ಅರ್ಧ ಗಂಟೆ ಮೊದಲೇ ಹೋಟೆಲ್ ಬಳಿ ಹೋದ ಸುಧಾಗೆ ಅಚ್ಚರಿ ಕಾದಿತ್ತು. ಅದಾಗ್ಲೇ narayan murthy ಹೋಟೆಲ್ ಬಳಿ ಕಾಯ್ತಾ ಇದ್ರು. ಅವರ ಟೈಮ್ ಸೆನ್ಸ್ ಸುಧಾಗೆ ತುಂಬಾ ಇಷ್ಟವಾಯ್ತು. ಮೊದಲ ಭೇಟಿಯಲ್ಲಿ ಹಾಯ್ ಹಲೋ ಅಷ್ಟೆ. ಇದಾದ ಬಳಿಕ ಆಗಾಗ್ಗೆ ಭೇಟಿಯಾಗ್ತಿದ್ದ ಅವರು ಪ್ರತಿ ಭೇಟಿಯಲ್ಲೂ ತಾವು ಓದಿದ ಪುಸ್ತಕದ ಬಗ್ಗೆ ಚರ್ಚಿಸ್ತಾ ಇದ್ರು. ಹೀಗೆ ಆರಂಭವಾದ ಅವರ ಗೆಳೆತನ ಪ್ರೀತಿಗೆ ತಿರುಗಿ ಸುಮಾರು 4 ವರ್ಷಗಳ ಬಳಿಕ ಅಂದ್ರೆ 1978ರಲ್ಲಿ ವೈವಾಹಿಕ ಜೀವನಕ್ಕೆ ಕಾಲಿಡ್ತಾರೆ. ಅವರ ಪ್ರೀತಿಯ ದ್ಯೋತಕವಾಗಿ ಅಕ್ಷತಾ ಮತ್ತು ರೋಹನ್ ಎಂಬ ಇಬ್ಬರು ಮಕ್ಕಳಿದ್ದಾರೆ. 10,000 ರೂಪಾಯಿಯಲ್ಲಿ infosys ಆರಂಭ. narayan murthy ತಲೆ ತುಂಬ ಐಡಿಯಾಗಳು ಇದ್ದವೇ ಹೊರತು ಬಂಡವಾಳ ಹೂಡಲು ಹಣವಿರಲಿಲ್ಲ. ವ್ಯವಹಾರ ಮಾಡಿದ ಅನುಭವವೂ ಅವರಿಗಿರಲಿಲ್ಲ. ಆದ್ರೆ ತನ್ನ ಪತಿ narayan murthy ಗೆದ್ದೇ ಗೆಲ್ತಾರೆ ಎಂಬ ಅತಿಯಾದ ನಂಬಿಕೆ ಸುಧಾಮೂರ್ತಿಗಿತ್ತು. ಹೀಗಾಗಿ ಕಷ್ಟಕ್ಕೆ ಆಗ್ಲಿ ಅಂತ ಕೂಡಿಟ್ಟಿದ್ದ 10,000 ರೂಪಾಯಿ ಹಣವನ್ನ ಮೂರ್ತಿ ಕೈಗಿಟ್ಟು ಇದೇ ಬಂಡವಾಳ ಅಂದುಕೊಳ್ಳಿ, ಶ್ರದ್ಧೆಯಿಂದ ಕೆಲಸ ಮಾಡಿ, ಎಲ್ಲಾ ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ. 1981ರಲ್ಲಿ 6 ಜನ ಸ್ನೇಹಿತರ ಜೊತೆ ಸೇರಿ narayan murthy infosys ಕಂಪನಿ ಆರಂಭಿಸಿದ್ರು. ಅವತ್ತು ಪುಣೆಯಲ್ಲಿ ವಾಸವಾಗಿದ್ದ ಬಾಡಿಗೆ ಮನೆಯೇ ಇನ್ಫೋಸಿಸ್ನ ಹೆಡ್ ಆಫೀಸ್ ಆಯಿತು. ಹೀಗೆ ಚಿಕ್ಕದಾಗಿ ಆರಂಭವಾದ infosys ಸಂಸ್ಥೆ ಇಂದು ಭಾರತದ ಎರಡನೇ ಅತಿ ದೊಡ್ಡ IT ಸಂಸ್ಥೆಯಾಗಿ ಹೆಸರು ಗಳಿಸಿದೆ. 1996ರಲ್ಲಿ ಆರಂಭಿಸಿದ infosys foundation ಮೂಲಕ ಶಿಕ್ಷಣ, ಆರೋಗ್ಯ, ಕಲೆ, ಸಂಸ್ಕೃತಿ, ಗ್ರಾಮಗಳ ಅಭಿವೃದ್ಧಿ ಸೇರಿದಂತೆ ಹಲವಾರು ಸಾಮಾಜಿಕ ಕಾರ್ಯಗಳಲ್ಲಿ sudhamurthy ತಮ್ಮನ್ನ ತಾವು ತೊಡಗಿಸಿಕೊಂಡಿದ್ದಾರೆ. ಇವರ ಸಮಾಜ ಸೇವೆ ಗುರುತಿಸಿ ಗುಲ್ಬರ್ಗಾ, ತುಮಕೂರು ವಿವಿ ಸೇರಿದಂತೆ ಹಲವು ವಿವಿಗಳು ಗೌರವ ಡಾಕ್ಟರೇಟ್ ನೀಡಿ ಗೌರವಿಸಿವೆ. 2000ನೇ ಇಸ್ವಿಯಲ್ಲಿ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ, 2004ರಲ್ಲಿ ಚೆನ್ನೈನ ರಾಜಲಕ್ಷ್ಮಿ ಫೌಂಡೇಶನ್ನಿಂದ ರಾಜಲಕ್ಷ್ಮಿ ಪ್ರಶಸ್ತಿ, ಸಹಸ್ರಮಾನ ಮಹಿಳಾ ಶಿರೋಮಣಿ ಪ್ರಶಸ್ತಿ, 2006ರಲ್ಲಿ ಪದ್ಮಶ್ರೀ ಪ್ರಶಸ್ತಿ, 2009ರಲ್ಲಿ ಆಳ್ವಾಸ್ ನುಡಿಸಿರಿ ಪ್ರಶಸ್ತಿ, ಬಸವ ಪ್ರಶಸ್ತಿ, 2023ರಲ್ಲಿ ದೇಶದ ಅತ್ಯುನ್ನತ ಪ್ರಶಸ್ತಿಯಾದ ಪದ್ಮಭೂಷಣ ಪ್ರಶಸ್ತಿಯು sudhamurthy ಅವರಿಗೆ ಲಭಿಸಿದೆ.
ಸ್ನೇಹಿತರೆ, ಜೀವನ ನಡೆಸಲು ದುಡ್ಡು ಬೇಕು ನಿಜ. ದುಡ್ಡೇ ಜೀವನವಲ್ಲ ಅಂತ ನಂಬಿರುವ ಸುಧಾಮೂರ್ತಿಯ ಸರಳತೆ, ಸಜ್ಜನಿಕೆಯಿಂದಲೇ ಜನರ ಮನಸ್ಸಿಗೆ ಹತ್ತಿರವಾಗಿದ್ದಾರೆ. ರಾಜ್ಯದ ಹೆಮ್ಮೆಯ ಸಾಧಕಿಯಾಗಿರುವ ಸುಧಾಮೂರ್ತಿ ಇತ್ತೀಚೆಗೆ ರಾಜ್ಯಸಭೆ ಸದಸ್ಯರಾಗಿ ಆಯ್ಕೆಯಾಗಿದ್ದು, ಆ ಹುದ್ದೆಯ ಘನತೆಯನ್ನು ಇನ್ನಷ್ಟು ಹೆಚ್ಚಿಸಲಿ ಅಂತ ಆಶಿಸೋಣ. ಇದಿಷ್ಟು ಸುಧಾಮೂರ್ತಿಯವರ ಕುರಿತು ಸಂಕ್ಷಿಪ್ತ ಮಾಹಿತಿ. ಇಂತಹ ಮತ್ತಷ್ಟು ಸಾಧಕರ ಸಾರ್ಥಕ ಬದುಕಿನ ಬಗ್ಗೆ ತಿಳಿಯಬೇಕಾದ್ರೆ ಹೃದಯ ತರಂಗ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಧನ್ಯವಾದ.